ಏನು ನನಗೇನು ಹಂಗೆ ಅನಿಸಿಲ್ಲ. ಸಮಾಜ ಜನ, ಸಾಮಾನ್ಯ ಜನನೂ ಅದಾರ, ರಾಜಕಾರಣಿಗಳು ಅದಾರ, ಸದಸ್ಯರು ಎಲ್ಲರೂ ಅದಾರ. ಇದ್ರಾಗ ಚುನಾವಣೆ ರಾಜಕಾರಣಕ್ಕೆ ಏನಿಲ್ಲ, ಏನೋ ಅವ್ರವ್ರಿಗೆ ಯಾರ್ಯಾರು ಬೇಕಾಗಿರುತ್ತೋ ಅವ್ರವ್ರು ಮಾಡ್ತಿರ್ತಾರೆ. ಇವತ್ತು ಒಳ್ಳೆ ಕೆಲಸ ಮಾಡೋರಿಗೆ ಒಮ್ಮೊಮ್ಮೆ ಜನ ಬೆಂಬಲ ಮಾಡ್ತಾರೆ. ಹಂಗೇನೋ ಅವರು ಒಪ್ಪೊಂದು ಜಿಲ್ಲೆಯೊಳಗೆ ಅವ್ರವ್ರು ಇರ್ತಾವೆ. ನಿಮ್ಮ ಕ್ಷೇತ್ರದಾಗ ನಾ ಕೈ ಹಾಕಂಗಿಲ್ಲ, ನನ್ನ ಕ್ಷೇತ್ರದಾಗ ನೀವು ಹೇಳಿದ್ರಲ್ಲ ಅವ್ರಿಬ್ಬರ ಹೆಸರು ಅವರೇ ಇರ್ಬೇಕು.
ಯಾರು ಮಾಡ್ಯಾರಂದ್ರಿ ಸರ್? ಯಾರ್ಯಾರು ಮಾಡ್ಯಾರಂತೀರಿ ಸರ್ ಇದನ್ನ? ನೀವು ಹೇಳ್ರಿ ಸರ್ ಅದನ್ನು.
ಇಲ್ಲ, ಅರವಿಂದ್ ಬೆಲ್ಲದ ವಿನಯ್ ಕುಲಕರ್ಣಿ ಕೂಡ ಒಂದು ಕ್ಯಾಂಡಿಡೇಟ್ ಹಾಕ್ಯಾರ ನಿಮ್ಮ ವಿರುದ್ಧ ಅಂದ್ರಲ್ಲ, ಅದೇ ನನಗೆ ಆ ಪಾರ್ಟಿಯಿಂದ ಏನಲ್ಲ ಇದು ಕ್ಯಾಂಡಿಡೇಟ್, ಅವ್ರವ್ರ ಬೆಂಬಲಿಗರಿಗೆ ಮಾಡಿದಾರ. ಬಟ್ ನನಗನ್ನಿಸ್ತೈತಿ ಪಾಪ ಅವ್ರಿಗೆ ನನ್ನ ಹೆದರಿಕೆ ಐತಿ, ಅದಕ್ಕೇನೋ ಇಬ್ಬರು ಕೂಡಿ ಮಾಡಕತ್ತಾರ. ನನ್ನ ಇಬ್ಬರು ಮಾಡಕತ್ತಿರೋದ್ರಿಂದ ನಾ ಯಾರ ಹೆಸರು ಹೇಳೋದಿಲ್ಲ.
ಟಚ್ ಮಾಡಕ್ಕೆ ಹೋಗ್ಬೇಡ್ರಿ VIP.
Sir Jagadish Shettar ಅದಾರ, ಬೊಮ್ಮಾಯಿಯರು ಅದಾರ, ತೆಂಗಿನಕಾಯಿ ಅದಾರ, ಬೆಲ್ಲದರ ಅದಾರ, ದೊಡ್ಡ ಬೆಲ್ಲದರ ಅದಾರ, ಆಮೇಲೆ ನಮ್ಮ ಇಲ್ಲೆಲ್ಲ ಅಕ್ಕಿಯವರು ಅದಾರ. ನಮ್ಮ ಸಮಾಜ ಎಲ್ಲ ಮುಖಂಡರು ಮಹಾಸಭೆ ಸದಸ್ಯರು, MLA ಎಲ್ಲ, ಜಿಲ್ಲಾ ಪಂಚಾಯತಿ, ಪಂಚಾಯತಿ ಮೆಂಬರಿಂದ ಹಿಡ್ಕೊಂಡು ಚೀಫ್ ಮಿನಿಸ್ಟರ್ ಆದವ್ರು ಎಲ್ಲರೂ ಭಾಳ ಮಂದಿ ಸದಸ್ಯರು ಅದಾರ. ನಮ್ಮ ಮೆಂಬರ್ಗಳು ಎಲ್ಲರೂ ಮೆಂಬರ್ ಅದಾರ. ಅಯ್ಯ ಚುನಾವಣೆ ಸಮಾಜ ಚುನಾವಣೆ, ಸಮಾಜದಾಗ ಒಳ್ಳೆ ಕೆಲಸ ಮಾಡೋರು ಯಾರದಾರ ಅವ್ರನ್ನ ಆಯ್ಕೆ ಮಾಡ್ಬೇಕು ಅನ್ನುವಂಥ ಚುನಾವಣೆ. ಅದಕ್ಕೆ ನಾ ಏನು ಅವ್ರ ಬಗ್ಗೆ ಹೆಚ್ಚಿನ ಕಮೆಂಟ್ ಮಾಡೋಂಗಿಲ್ಲ. ಅವ್ರು ದೊಡ್ಡ ದೊಡ್ಡ ಹುದ್ದೆ ಒಳಗೆ ಇರೋರು ಸಣ್ಣ ಇಲೆಕ್ಷನ್ಗೆ ಬರಬಾರ್ದಿತ್ತು. ಪಾಪ ಯಾವ ಕಾರಣಕ್ಕೆ ಬಂದರೋ ಗೊತ್ತಿಲ್ಲ.